ಆತ್ಮೀಯರೇ, ನಾಳೆಯ ದಿನ ನಮ್ಮ ಸಾಗರದ ಯುವ ಸಂಘಟನೆಯ ಹಿರಿಯ ಸದಸ್ಯರ ನೇತೃತ್ವದಲ್ಲಿ ಒಂದು ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಖ್ಯಾತಿಯ ಕಲಾವಿದರಿಂದ ಡ್ಯಾನ್ಸ್ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮ ನಾಳೆ ಸರಿಯಾಗಿ ಸಂಜೆ 6:30 ಗಂಟೆಗೆ ನನ್ನ ಹಿಂದೆ ಕಾಣ್ತಿರುವಂತಹ ಭವ್ಯವಾದ ವೇದಿಕೆ ಮೇಲೆ ನಡೆಯಲಿದೆ. ನಾಳೆ ದಿನ ಈ ಕಾರ್ಯಕ್ರಮ ನಡೆಸುವ ಉದ್ದೇಶ ಏನಂತ ಹೇಳಿದ್ರೆ, ಈ ಹಿಂದೆ ಈ ಕಾರ್ಯಕ್ರಮವನ್ನು ನಾವು ಕ್ರಿಸ್ಮಸ್ ಮತ್ತು ಹೊಸ ವರ್ಷದ ಸಂಭ್ರಮದ ಆಚರಣೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ತಮಗೆಲ್ಲರಿಗೂ ತಿಳಿದಿರುವಂತೆ ಆ ಸಂದರ್ಭದಲ್ಲಿ ನಮ್ಮ ಮಾಜಿ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ನಿಧನದ ಪ್ರಯುಕ್ತ ರಾಜ್ಯಾದ್ಯಂತ ಶೋಕಾಚರಣೆ ಇದ್ದರಿಂದ ನಾವು ಅದನ್ನು ಅನಿವಾರ್ಯವಾಗಿ ಮುಂದೂಡಬೇಕಾಯಿತು. ಆದರೆ ನಮ್ಮ ಯುವ ಬಳಗದ ಸದಸ್ಯರು ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಈ ಕಾರ್ಯಕ್ರಮವನ್ನ ನಾವು ಮಾಡಲೇಬೇಕು, ಅದಕ್ಕೆ ನಮಗೆ ನೆರವು ನೀಡಿದವರಿಗೆ ನಾವು ಸರಿಯಾಗಿ ಅದನ್ನ ಮಾಹಿತಿಯನ್ನ ನೀಡಿ ಆ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡಬೇಕು ಎನ್ನುವ ಉದ್ದೇಶದೊಂದಿಗೆ ನಾಳೆಯ ದಿನ ನಾವು ಅದನ್ನ ಹಮ್ಮಿಕೊಂಡಿದ್ದೇವೆ. ಆತ್ಮೀಯ ಸಾಗರದ ನಾಗರಿಕರೇ, ಈ ನಮ್ಮ ಯುವ ಸಂಘಟನೆಯ ಬಗ್ಗೆ ಹೇಳಬೇಕಂತ ಹೇಳಿದ್ರೆ, ನಮ್ಮ ಸಂಘಟನೆಯವರು ನಾಳೆ ದಿನ ಮಾಡುವ ಕಾರ್ಯಕ್ರಮ ಮೊದಲ ಹಂತದ ಕಾರ್ಯಕ್ರಮ. ಇದು ಕೇವಲ ಸಾಂಸ್ಕೃತಿಕ ಕಾರ್ಯಕ್ರಮದ ಮೂಲಕ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಆದರೂ ಮುಂದಿನ ದಿನಗಳಲ್ಲಿ ನಮ್ಮ ಹಿರಿಯ ಯುವಜನ ಸಂಘಟನೆಯ ಬಳಗದವರ ಸದಸ್ಯರ ಮೂಲಕ ನಮ್ಮ ಸಮಾಜದಲ್ಲಿ ಹಿಂದೂ, ಕ್ರೈಸ್ತ, ಮುಸಲ್ಮಾನ ಎನ್ನುವ ಯಾವುದೇ ಜಾತಿ ಮತ ಭೇದವಿಲ್ಲದೆ ನಾವು ಅಗತ್ಯವಿದ್ದವರಿಗೆ ನೆರವನ್ನು ನೀಡುವಂತಹ, ಮಾನವೀಯ ಮೌಲ್ಯಗಳನ್ನ ಎತ್ತಿ ಹಿಡಿಯುವಂತಹ ಕಾರ್ಯವನ್ನ ಮಾಡಲಿಕ್ಕೆ ಒಂದು ವಿಶೇಷವಾದ ಯೋಜನೆಯನ್ನ ಹಮ್ಮಿಕೊಂಡಿದ್ದೇವೆ. ಇದರ ಸಂದರ್ಭದಲ್ಲಿ ನಾನು ಮುಖ್ಯವಾಗಿ ನಮ್ಮ ಸಂಘಟನೆ ಬಗ್ಗೆ ಹೇಳಬೇಕಂತ ಹೇಳಿದ್ರೆ, ನಾಳೆ ದಿನ ನಾವು ಕೇವಲ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದ ಮೂಲಕ ಮುಂದೆ ಬರ್ತೇವೆ. ಆದರೆ ಮುಂದಿನ ವರ್ಷ ಇದೇ ಸಮಯದಲ್ಲಿ ಖಂಡಿತವಾಗಿಯೂ ನಮ್ಮ ಸಾಧನೆಗಳ ಮೂಲಕ, ನಮ್ಮ ಸಮಾಜದಲ್ಲಿ ನಾವು ಮಾಡುವ ಮಾನವೀಯ ಮೌಲ್ಯಗಳನ್ನ ಎತ್ತಿ ಹಿಡಿಯುವ ಕಾರ್ಯಗಳ ಮೂಲಕ ನಮ್ಮ ಸಂಘಟನೆ ಸದಸ್ಯರು ನಿಮ್ಮ ಮುಂದೆ ಬರಲಿದ್ದೇವೆ. ಆದ್ದರಿಂದ ಪ್ರಿಯರೇ, ನಾಳೆಯ ನಮ್ಮ ಪ್ರಾರಂಭದ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದು ನಮ್ಮ ಯುವ ಸಂಘಟನೆಯನ್ನ ಪ್ರೋತ್ಸಾಹಿಸಿರಿ. ಈ ಮೂಲಕ ಸಾಗರದಲ್ಲಿ ವಿಶೇಷವಾಗಿ ಅವಶ್ಯಕತೆ ಇರುವವರಿಗೆ ನಾವು ಯೋಗ್ಯ ರೀತಿಯಲ್ಲಿ ಸ್ಪಂದಿಸಿ ಅವರ ಅಗತ್ಯಗಳಲ್ಲಿ ನಾವು ಅವರಿಗೆ ನೆರವನ್ನು ನೀಡುವಂತಹ ಒಂದು ಆತ್ಮೀಯ ವಾತಾವರಣವನ್ನು, ಸೌಜನ್ಯದ ವಾತಾವರಣವನ್ನು, ಸೌಹಾರ್ದತೆಯ ವಾತಾವರಣವನ್ನು ನಿರ್ಮಿಸುವಲ್ಲಿ ನೀವು ನಮಗೆ ನೆರವು ನೀಡುತ್ತೀರಾ ಎನ್ನುವ ಭಾವನೆಯೊಂದಿಗೆ ನಿಮ್ಮೆಲ್ಲರನ್ನ ನಾನು ನಾಳಿನ ಕಾರ್ಯಕ್ರಮಕ್ಕೆ ನಮ್ಮ ಸಂಘಟನೆಯ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ನನ್ನ ಜೊತೆಗಿದ್ದಾರೆ ನಮ್ಮ ಯುವ ಸಂಘಟನೆ ಅಧ್ಯಕ್ಷರಾದಂತಹ ಶ್ರೀಯುತ ಪ್ರದೀಪ್ ಡಿಸಿಲ್ವರ್ ಅವರು, ಉಪಾಧ್ಯಕ್ಷರಾದಂತಹ ಜಾರ್ಜ್ ಡಿಸೋಜರ್ ಅವರು, ಅದೇ ರೀತಿ ನಮ್ಮ ಸದಸ್ಯರಾದಂತಹ ಫ್ರಾಂಕಿ ಲೋಬೋ, ಜಾನ್ಸನ್ ಲೋಬೋ ಹಾಗೂ ನಾನು ಕಾರ್ಯದರ್ಶಿ ಫ್ರಾನ್ಸಿಸ್ ಡಿಸೋಜ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಾಳೆಯ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ನಮ್ಮ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ದಯವಿಟ್ಟು ಯಶಸ್ವಿಗೊಳಿಸಿಕೊಡಿ.